ಸರ್, ಬೆಳಗ್ಗೆ ಫೋನ್ ಮಾಡಿದ್ನಲ್ಲ ನಾನು ಸರ್.
ಹಾಂ, ಹೇಳಿ.
BSS ನೀವು ಫೋನ್ ಮಾಡೋ ಗಂಟ ಅವರು ಸಮಾಧಾನವಾಗಿ ಹೋಗೋರೆ ಸರ್.
ಹ್ಞೂ.
ಅದಕ್ಕೆ ನಾವು 12 ಜನ 3 ತಿಂಗಳು ಟೈಮ್ ತಗೊಂಡ್ವಿ ಸರ್. 3 ತಿಂಗಳು ಟೈಮ್ ಕೊಡಿ, ಬರೋ ತಿಂಗಳು ಏನೋ ಒಂದು ತೀರ್ಮಾನ ಆಗುತ್ತೆ, ಆಮೇಲೆ ನಾವು ಎಷ್ಟು ಕಟ್ತೀವಿ ಅಷ್ಟನ್ನು ಕಟ್ಕೋಗಿ ಸರ್, 1,000 ಮೇಲೆ ಕಟ್ಕೊಡ್ತೀವಿ, 1,000-1,500 ಅಂತ ಹೇಳಿದ್ವಿ.
ಹ್ಞೂ. ಹ್ಞೂ.
ಅದೇ ದುಡ್ಡನ್ನ ಇವಾಗ ಕಟ್ಟಿ ಅಂತಂದರು. ಆಗಲ್ಲ ಸರ್, ಈ ಥರ ಪರಿಸ್ಥಿತಿ ಇದೆ ಅಂತ ಹೇಳಿದ್ವಿ. ಒಪ್ಕೊಂಡಿದ್ದೇನೆ, ಸರಿ ಸಾರ್ ಹೇಳಿದ್ಮೇಲೆ ನಾವು ಒಪ್ಕೋತೀವಿ, ಮಾಡಿಕೊಡಿ ಅಂತ ಸರ್.
ಹ್ಞೂ. ಹ್ಞೂ.
ಆಗಲ್ ಗಂಟ ಅವರು ಚಕ್ರ ಬಡ್ಡಿ ಮರು ಬಡ್ಡಿ ಅನ್ಕೊಂಡು ಏನಾದ್ರು ಬಡ್ಡಿ ಗಿಡ್ಡಿ ಹಾಕಿದ್ರೆ ಹೆಂಗೆ ಸರ್ ಅದು?
ಅವೆಲ್ಲ ತಲೆ ಕೆಡಿಸ್ಕೊಬೇಡಿ ಬಿಡಿ.
ಹೌದಾ?
ಬಡ್ಡಿ ಗಿಡ್ಡಿ ಅಂದರೆ ಅವೆಲ್ಲ
ನಮಗೆ ಅದು ಭಯ ಆಯ್ತದ ಸರ್. ಈಗ
ಚಕ್ರ ಬಡ್ಡಿ ಮರು ಬಡ್ಡಿ ಅವೆಲ್ಲ ಮೊದಲು EMI ಕಟ್ಟಿ ಆಮೇಲೆ ಬಾಕಿದು.
ಅವನು ನಿಮಗೆ ಫೋನ್ ಮಾಡ್ತಲೇ ಅವನಿಗೆ ಭಯ ಆಗಿದೆ, ಅವನಿಗೆ ಹಿಂಗೆಲ್ಲ ಫೋನ್ ಮಾಡ್ತಾರಲ್ಲ ಅಂದ್ಬಿಟ್ಟು.
ಹ್ಞೂ.
ನಾನು ಫೋನ್ ಮಾಡ್ತಿರ್ಲಿಲ್ಲ ಸರ್, ಅವರು ಏರ್ಪೇರ್ ಮಾತಾಡಿದ್ರಲ್ಲ ಆ ಉದ್ದೇಶದಿಂದ ನಿಮಗೆ ಫೋನ್ ಮಾಡಿ ಎಲ್ಪ್ ತಗೊಂಡೆ ಸರ್.
ಹ್ಞೂ. ಇಲ್ಲ, ಒಳ್ಳೇದಾಯ್ತಲ್ವಾ ಅಣ್ಣವ್ರೆ?
ಓಕೆ ಸರ್, ಹಾಂ, ಒಳ್ಳೇದೇನೋ ಆಯಿತು ಸರ್.
ಹ್ಞೂ. ಮತ್ತೆ?
ನಮಗೆ ಭಯ ಏನಪ್ಪ ಅಂದರೆ 3 ತಿಂಗಳು ಆಯ್ತಲೇ ಏನಾದ್ರು ಜಾಸ್ತಿ ಬಡ್ಡಿ ಗಿಡ್ಡಿ ಹಾಕ್ಬಿಟ್ಟು ಅಷ್ಟೇ ಕಟ್ಟಬೇಕು ಇಷ್ಟೇ ಕಟ್ಟಬೇಕು ಅಂತ ಹೆದರ್ಸ್ತಾರೆ ಅಂತ, ಇನ್ನೇನಿಲ್ಲ ಭಯ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹಾಂ,
ಆಯ್ತಲ್ಲ, ಬೆಳಗ್ಗೆ ಬೆಳಗ್ಗೆನೆ ನೀವು ಪಾಪ ಕಾಲ್ ಮಾಡಿದರೆ 7:30ಗೆ ಅಂದರೆ ಏನೋ ಸಮಸ್ಯೆ ಇರುತ್ತೆ ಅಂತ ನಾವು ರಿಸೀವ್ ಮಾಡ್ತೀವಿ.
ಹೌದು ಸರ್, ಹೌದು ಸರ್.
ಬಟ್ ಅಲ್ವಾ, ನಮ್ಮ ಕೈಲಿ ಎಷ್ಟಾಗುತ್ತೋ ಸಹಾಯ ಮಾಡಿದ್ರೆ.
ಹಾಂ, ಹೌದು,
ಈಗ ಅವ್ರು ಆಯ್ತು, ಈಗ ಹೋಗಿದಾರಲ್ಲ, ಕಟ್ಟಿ ಅವ್ರ ದುಡ್ಡು ಕಟ್ಟಿ, ಸ್ವಲ್ಪ ಸಮಯ ತಗೊಳ್ಳಿ.
ಹೋಗಿದ್ದಾರೆ ಸರ್, ಏನು ತೊಂದರೆ ಇಲ್ಲ. ಹಾಂ, ಓಕೆ ಸರ್.
ಹಾಂ.
ಹಾಂ, ಸರಿ ಸರ್, ಸರಿ ಸರಿ ಸರ್, ಸರಿ.
ಬಟ್ ನಿಮಗೆ ಟೈಮ್ ಕೊಟ್ಬಿಟ್ಟಿದ್ದೀರ ಅಂತ ನೀವು ಮತ್ತೆ ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅನ್ನೋದು ಬೇಡ, ಸರಿನಾ?
ಹಾಂ ಹಾಂ ಹಾಂ, ಇಲ್ಲ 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 ಸರ್, ಕಟ್ಕೊಂಡು ಹೋಗ್ತೀವಿ.
ಕಟ್ಟಿ, ಎಲ್ಲರೂ ಸಾಲ ಕೊಡ್ತಾರೆ, ಮತ್ತೆ ಸಾಲ ತಗೋಬೇಕು ನೀವು.
ಹಾಂ, ಹೌದು ಹೌದು ಹೌದು
ಸ್ವಲ್ಪ ಉಸಿರಾಡಕ್ಕಾದ್ರು ಟೈಮ್ ಆಯ್ತಾ ನಿಮಗೆ?
ಹೌದು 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 ಸರ್, ಹೌದು ಸರ್, thank you sir.
ಹ್ಞೂ ಹ್ಞೂ
ಬೆಳಿಗ್ಗೆ ಫೋನ್ ಮಾಡಿದ ತಕ್ಷಣ ಎತ್ತೋದಕ್ಕೆ ನಮಗೆ ಭಾರಿ ಖುಷಿ ಆಯಿತು ಸರ್. ಎಲ್ಲರಿಗೂ ಪಾಪ ಯಂಗ್ಸ್ಗಳಿಗೆ ಭಾರಿ ಹಿಂಸೆ ಆಗ್ಬಿಟ್ಟಿದೆ ಸರ್. ಬೆಳಿಗ್ಗೆ ನೀವು ಫೋನ್ ಮಾಡಿ ಅವರೊಂದಿಗೆ ಮಾತಾಡೋದಕ್ಕೆ ಅವ್ರಿಗೆ ಸ್ವಲ್ಪ ಭಯ ಬಂದಿದೆ, ಓ ಇವರೊಂದಿಗೆ ಮಾತಾಡವ್ರೆ ಇನ್ನು ನಮ್ಮನ್ನ ಬಿಟ್ಟಾರ.
ಹ್ಞೂ ಹ್ಞೂ ಹ್ಞೂ
ನೀವು ಮಾತಾಡೋಕೆ ಮುಂಚೆ ಅವರ ರಾಗನೇ ಬೇರೆ ಥರ ಇತ್ತು ಸರ್ ಅವ್ರದ್ದು.
ಹ್ಞೂ
ಹಾಂ, ನೀವು ಸದ್ಯಕ್ಕೆ ಬೆಳಗ್ಗೆ ಫೋನ್ ಮಾಡಿ ನಮ್ಮ ಕಷ್ಟಕ್ಕೆ ನೀವು ಏನೋ ಒಂದು ಮಾತಾಡಿದ್ರಿ ಸರ್, ಹಂಗೆ ಅಂತ ಮಾತಾಡೋದಕ್ಕೆ ಅವರು ನಮ್ಮ ಬೀದಿಗೆ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸರಿ ಸರ್, ನೀವು ಅದೇನೋ ಮಾಡಿ ಆಯಿತು, 3 ತಿಂಗಳಾಯ್ತಲೇ ಬರ್ತೀವಿ, ಅದೇನು ಕೊಡಬೇಕು ಅಂತ ಡಿಸೈಡ್ ಮಾಡ್ತೀರಾ ಮಾಡಿಕೊಡಿ ಸರ್.
ಹ್ಞೂ
ಅವ್ರ ದುಡ್ಡಿಗೆ ನಾವು ಮೋಸ ಮಾಡೋಕ್ಕಿಲ್ಲ ಸರ್, ಕಟ್ಟೇ ಕಟ್ತೀವಿ ಸರ್, ಯಾವತ್ತೂ ಇದ್ದರೂ ಕಟ್ಟಲೇಬೇಕು ಅದನ್ನ.
ಹ್ಞೂ. ಹೌದು ಹೌದು ಹೌದು.
ಆದರೆ ಅವರ ಭಾವನೆಗಳು, ಅವರು ಹೆಂಗ್ಸ್ಗಳೊಂದಿಗೆ ಮಾತಾಡೋದು ಅದೆಲ್ಲ ನೋಡ್ಕೊಬಿಟ್ಟು ರಾತ್ರಿ ನೀವು ಟಿವಿಲೆಲ್ಲ ಮೊಬೈಲೆಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆ ನಿಮ್ಮ ನಂಬರ್ನ ಮಡಿಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಗಲೂ ನಮ್ಮ ಮಿಸ್ಸಸ್ ಒಂದು ನಾನೇ ಮಾತಾಡ್ತೀನಿ ಅಂತ, ಇಲ್ಲ ಸಾರೊಂದಿಗೆ ನಾನು ಮಾತಾಡ್ತೀನಿ ಕೊಡು ಅಂದ್ಬಿಟ್ಟು ಇಸ್ಕೊಂಡೆ ಸರ್.
ಹ್ಞೂ ಹ್ಞೂ.
ನಾವು ಜೈ ಶ್ರೀರಾಮ ಪೂಜಾರಿ ಸರ್, ನಾವು ರಾಮ ಮಂದಿರ ಪೂಜೆ ಮಾಡ್ತೀವಿ ಸರ್.
ಓಕೆ, ಹಾಂ ಹಾಂ.
ಕಟ್ಟಲ್ಲ ಅಂತಲ್ಲ ಸರ್, ಎಷ್ಟೋ ವರ್ಷದಿಂದ ವ್ಯವಹಾರ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಸರಿ. ಹ್ಞೂ ಹ್ಞೂ.
ಈಗ ಆ ಥರ ಆಯ್ತದೆ ಅಂತ ಯಾರು ಗೊತ್ತು ಸರ್. ನಾವು ಒಂದು ಮನೆ ಕಟ್ಟಿದ್ವಿ, ಮತ್ತೆ ಮನೆ ಮದುವೆನೂ ಮಾಡಿದ್ವಿ ಸರ್, ಇಲ್ಲ ಅಂತ ಹೇಳಲ್ಲ, ಅವ್ರೊಂದಿಗೆ ಒಪ್ಕೋತಾ ಇದ್ದೀನಿ. ಆದ್ರೂ ಅವರು ಒಂಥರ ನೀವು ಫೋನ್ ಮಾಡಕ್ ಮುಂಚೆ ಒಂಥರ ಅವ್ರ ಗಾಂಚಲಿ ನಮಗೂ ತಡೆಯಕ್ಕಾಗದೆ ಹೋಯ್ತು ಸರ್. ಆವಾಗ ಅದನ್ನೆಲ್ಲನೇ ನಿಮ್ಮೊಂದು ಹೇಳಲಿಲ್ಲ ಅವ್ರ ಎದುರುಗಡೆ. ನಾ ಹೇಳಿದ್ರೆ ಇನ್ನೂ ನೀವು ಅವ್ರಿಗೆ ಏನು ಮಾಡಿರೋ ಹೆಂಗ್ ಬೋಯಾರೋ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ನಾವು ಬಯಸ್ಬಾರ್ದು ಏನೋ, ಆವಾಗಿಂದ ನಾವು ಬದುಕಿದ್ವಿ ಅನ್ನೋ ಮನ್ಸಲ್ಲಿ ತಿಳ್ಕೊಂಡು ನಿಮಗೆ ಫೋನ್ ಮಾಡಿದ್ದು ಸರ್.
ಹ್ಮ್ ಹ್ಮ್
ಅದಕ್ಕೆ ನಿಮ್ಮಿಂದ ತುಂಬಾ ಒಳ್ಳೇದಾಗಿದೆ ಸರ್. ಆ ಥರ ಪ್ರಾಬ್ಲಮ್ ಏನಾದ್ರು ಆಯ್ತು ಅಂದ್ರೆ ದಯವಿಟ್ಟು ಫೋನ್ ತೆಗೆದು ಮಾತಾಡಿ ಸರ್ ಒಂಚೂರು ನಮ್ಮೊಂದಿಗೆ.
ಆಯ್ತು ಆಯ್ತು, ಬಿಸಿ ಇದ್ದಾಗ ಆಗಲ್ಲ, ಮತ್ತೆ ನಾನು ಮಾತಾಡ್ತೀನಿ, ತೊಂದರೆ ಇಲ್ಲ.
Okay sir.
ಈಗ ನೀವು ಈಗ ಆರಾಮಾಗಿದ್ದೀರಾ ಇವಾಗ?
ಆರಾಮಾಗಿದ್ದೀವಿ ಸರ್.
ಓಕೆ,
ಆರಾಮಾಗಿದ್ದೀವಿ. ಆಮೇಲೆ ನಮ್ಮ ಮನೆ ಮುಂದೆಲ್ಲ ಅದು ಜಿಲ್ಲಾಧಿಕಾರಿಗಳದ್ದು, ಆಮೇಲೆ ಇದು ಫೋನ್ ನಂಬರ್ಗಳು, ಕೆಲವು ಫೋನ್ ನಂಬರ್ಗಳನ್ನೆಲ್ಲ ಹಾಕಿ ಅಲ್ಲಿ ನೋಟಿಸ್ ಬೋರ್ಡ್ ಹಾಕಿದೀವಿ ಸರ್.
ಹಾಂ ಹಾಂ ಓಕೆ.
ನಮ್ಮ ಮನೆ ಹತ್ರ. ಕೆಲವು ಈ ಧರ್ಮಸ್ಥಳ ಸಂಘದವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್, ಅವರ ಸರೌಂಡಿಂಗ್ ಅಲ್ಲಿ ಎಷ್ಟು ಯಂಗ್ಸ್ಗಳೆಲ್ಲ ಅವರಲ್ಲಿ ಕೆಲಸ ಮಾಡ್ತಾರಲ್ಲ ಸರ್, ಅವ್ರನ್ನ ಕೆಳ್ಕೊಬಿಟ್ಟು ಅವ್ರದ್ದೇ ಒಂದು ಗ್ರೂಪ್ ಮಾಡ್ಬಿಟ್ಟು ನಮ್ಗೆ ಧರ್ಮಸ್ಥಳ ಸಂಘ ಹಂಗಾಗಿದೆ, ಹಿಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ ಅಂತ ಇದ್ ಮಾಡ್ತಾರೆ ಸರ್. ಅದಕ್ಕೆ ನಾವು ಏನು ತಲೆ ಕಟ್ಕೊಂಡಿಲ್ಲ, ಧರ್ಮಸ್ಥಳ ಸಂಘ ಕರೆಕ್ಟಾಗಿ ನಡೀತಾ ಇದೆ ನಮ್ಮಲ್ಲಿ, ಏನು ತೊಂದ್ರೆ ಇಲ್ಲ. ಈಗ ಇರೋದು ಮೈಕ್ರೋ ಫೈನಾನ್ಸ್ಗಳು, ಬೇರೆ ಬೇರೆ ಫೈನಾನ್ಸ್ಗಳು, BSS ಮತ್ತೆ TVS ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಇರ್ತಾವಲ್ಲ, ಇನ್ನೇನ್ ಕಟ್ಟಿ ಕಟ್ಟಿ ಲಾಸ್ಟ್ ಆಗ್ಬಿಟ್ಟಿದೆ ಸರ್. ಇನ್ನೊಂದು 4-4 ಕಂತು 5-5 ಕಂತು ಅಷ್ಟೇ.
ಹ್ಮ್ ಹ್ಮ್
ಅಂತ್ಯದ್ರಲ್ಲಿ ಅವಾಜ್ ಹಾಕೋದು ಬಂದು, ಆಮೇಲೆ ಯಂಗ್ಸ್ಗಳಿಗೆ ನಾನು ಏನಾದ್ರು ದೇವಸ್ಥಾನಕ್ಕೆ ಬಂದಾಗೆ ಯಂಗ್ಸ್ಗಳಿಗೆಲ್ಲ ಅವಾಜ್ ಹಾಕೋದು, ಪಾಪ ನಾವು ಹೋಗ ಅಂತ ಅವ್ರು ಅಳ್ತಾ ಕುಂತಿರೋದು, ಇವೆಲ್ಲ ಪರಿಶೋಧನೆ ಆಯ್ತದೆ ಸರ್. ನಿಮ್ಮೊಂದಿಗೆ ಅದನ್ನೆಲ್ಲ ಹೇಳಕ್ಕೆ ಆಯ್ತಾ ಇಲ್ಲ ಸರ್, ಆ ಥರ ಆಗ್ಬಿಟ್ಟಿದೆ ಸರ್.
ಆಯ್ತು, ಈಗ ಯಾವ್ಯಾವ ಫೈನಾನ್ಸ್ ಇಂದ ತಗೊಂಡಿದ್ದೀರಾ ದುಡ್ಡು?
ಸರ್ ನಾವು ಮೈಕ್ರೋ ಫೈನಾನ್ಸು ಅಂತಂದ್ರೆ ಇದು BSS.
Okay.
ಆಮೇಲೆ ಇನ್ನೊಂದು ಗ್ರಾಮ ಶಕ್ತಿ, ಆಮೇಲೆ ಇನ್ನೊಂದು ಯಾವ್ದಾವ್ದೋ ಬೇರೆ ಇನ್ನೊಂದು 4 ಫೈನಾನ್ಸ್ 5 ಫೈನಾನ್ಸಲ್ಲಿ ತಗೊಬಿಟ್ಟಿದೆ ಸರ್.
ಯಾಕೆ ಅಷ್ಟೊಂದು ತಗೋತೀರಾ?
ಎಲ್ಲ ಎಲ್ಲ ತೀರ್ ಬಂದವೆ ಸರ್. ಲಾಸ್ಟಲ್ಲಿ ಹಿಂಗೆ ಆಯ್ತಲ್ಲ ಜನ ಅವರು, ನಾವು ಒಬ್ರು ಕಟ್ಟಿದ್ರೆ ಏನು ಮಾಡ್ತಾರೆ ಸರ್, ಗುಂಪಲ್ಲೇ ಕಟ್ಟಬೇಕು ಅಂದ್ಬಿಟ್ಟು ಕುಂತ್ಕೋತಾರೆ ಸರ್. ಅದು ಪ್ರಾಬ್ಲಮ್ ಆಯ್ತಾ ಇರೋದು ಸರ್.
ಹ್ಮ್ ಹ್ಮ್
ಗುಂಪಲ್ಲೇ ನೀವು ಗುಂಪಲ್ಲಿ ಕಟ್ಕೊಂಡಿದ್ರೆ ಗುಂಪಲ್ಲೇ ಕಟ್ಟಬೇಕು ಅಂತ ಒಂದು ಕಂಡೀಷನ್ ಹಾಕ್ತಾರೆ ಸರ್ ಅದು. ಇಲ್ಲ ಅಂತಂದ್ರೆ ನಮ್ದು ಯಾವಾಗಲೂ ತೀರೋಗ್ಬಿಡೋದು ಸರ್. ಆದ್ರೆ ನಮ್ಮಲ್ಲಿ ಒಗ್ಗಟ್ಟಿದ್ದಾರೆ ಎಲ್ಲರೂ, ಏನು ತೊಂದರೆ ಇಲ್ಲ. ಯಾರೇ ಬಂದ್ರು ಎದುರಿಸ್ತಾರೆ ಅಂದಕ್ಕೆ ನಿಮ್ಮ ದುಡ್ಡಿಗೆ ನಾವು ಮೋಸ ಮಾಡಲ್ಲ ಅಂತಂದು ಈಗಲೂ ಹಂಗೆ ಹೇಳ್ತಾರೆ ಸರ್. ನಾವು ಹೇಳಿದ್ರೆ ಅವರು ಒಂಥರ ಹೆಂಗೆಂಗೋ ಮಾತಾಡ್ತಾರೆ ಸರ್. ಅದನ್ನ ನಾವು ಕೇಳ್ಕೊಂಡು ಹೆಂಗೆಂಗೋ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಇದೀವಿ ಸರ್ ನಾವು.
ದುಡ್ಡು ಕೊಟ್ಟಿದ್ದೀವಿ ಅಂತ ಬಾಯಿಗೆ ಬಂದಾಗ ಮಾತಾಡಿದ್ರೆ ಸುಮ್ಮನೆ ಇರೋರಲ್ಲ ಯಾರುವೆ.
ಅದೇ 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 ಹೌದು ಹೌದು, ನಾವು ಏನು ಮಾತಾಡೋಕ್ಕಲ್ಲ. ಹೌದು ಸರ್.
ಈಗ ಏನಂತ ಹೇಳ್ಬಿಟ್ಟೋದ್ರು?
ಅದೇ ಅವರು ಸಾರು ಹೇಳೋರಲ್ಲ, ಆಯಿತು 3 ತಿಂಗಳು ಆಯ್ತಲೇ ನಾವು ಬರ್ತೀವಿ, ಆವಾಗ ಒಂದು ಡಿಸಿಷನ್ ಮಾಡಿ ಏನು ಡಿಸಿಷನ್ ತಗೋತೀರ ನೀವು 12 ಸೀಟು ಡಿಸಿಷನ್ ಮಾಡ್ಕೊಂಡು ನಮಗೆ ಕಟ್ಕೊಡಿ ಅಂತ ಹೇಳ್ತಾವ್ರೆ ಸರ್.
ಹ್ಞೂ ಸರಿ ಆಯಿತು. ಅವಾಗ ಕಟ್ಟಿ, ಬಿಡಬೇಡಿ.
ಹಂಗೆ ಮಾಡೋದು ಸರ್?
ಬಡ್ಡಿ ಏನಿದೆ ಅದ್ರ ಸಮೇತ ಸೇರಿ, ವಸೂಲಿ ಏನಿದೆ ಅದ್ರ ಸಮೇತ ಸೇರಿ ಕಟ್ಟಿ, ಓಕೆನಾ?
ಓಕೆ ಸರ್. ಸರ್ ಕಟ್ಕೊಂಡು ಹೋಗ್ಲಿ ಸರ್, ಬೇಡ ಅನ್ನಲ್ಲ. ಅವರು ಅವ್ರ ಮಾತು ನಿಮ್ಮೊಂದಿಗೆ ಒಂಥರ ಮಾತಾಡ್ತಾರೆ ಸರ್, ನಮ್ಮೊಂದಿಗೆ ಒಂಥರ ಮಾತಾಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹಾಂ ಆಯ್ತು.
ಅದು ನಮಗೆ ಕೇಳೋಕ್ಕಾಯ್ತಾ ಇಲ್ಲ, ಹೆಂಗ್ಸ್ಗಳಿಗೆ ಭಾರಿ ಟಾರ್ಚರ್ ಆಯ್ತೈತೆ.
ಹ್ಞೂ ಹ್ಞೂ
ಅದರಿಂದ ಏನೋ ಏನೋ ಒಂದು ಆಸ್ತಿ ಮಾರಾಟ ಆಯ್ತಾ ಇದೆ, ಅದು ಮಾರಾಕ್ಬಿಟ್ಟು ಕಟ್ಟವ ಅಂತಂದರೆ ಪಾಪ ನಾನೇನು ತೀರ್ಸ್ಕೊತೀನಿ ಸರ್.
ಹ್ಞೂ
ಬಡ ಜನಗಳು ನಮ್ಮೂರ ನಮ್ಮ ಏರಿಯಾದಲ್ಲೂ ಬಡ ಜನಗಳು ಇದ್ದಾರೆ ಸರ್.
ಹ್ಞೂ ಹ್ಞೂ
ಅದರಿಂದ ನಾವು ನಮ್ಮಷ್ಟಕ್ಕೆ ನಾವು ಇದ್ಬಿಡ್ಬೋದು, ಬೇಡ ಇವೆಲ್ಲ ನಾವು ಚಾಯ್ಸ್ ಮಾಡಿ ಯಾರಿಗೆ ಫೋನ್ ಮಾಡಬೇಕು, ಯಾರ್ದಿಂದ ಸಮಾಧಾನ ಮಾತಾಡ್ಸ್ಬೇಕು ಅಂದ್ಬಿಟ್ಟು ಅದಕ್ಕೆ ಮೊದಲನೇ ಫೋನು ನಿಮಗೆ ಮಾಡಿದ್ದು ಸರ್ ಬೆಳಿಗ್ಗೆ.
ಸರಿ ಆಯಿತು, ಒಳ್ಳೇದಾಯಿತು ಒಳ್ಳೇದಾಯಿತು, ಒಳ್ಳೇದಾಗಲಿ.
ಹ್ಞೂ sir, okay sir, thank you sir.
ಹಾಂ ಕಟ್ಟಿ. ಹಾಂ
ಬ್ಯಾಂಕ್ಗಳಿಗೂ ಫೈನಾನ್ಸ್ಗೂ ಏನು ವ್ಯತ್ಯಾಸ ಅಂತ ನೀವು ರಾತ್ರಿ ಟಿವಿನಲ್ಲಿ ಮಾತಾಡಿದ್ದು, ಅದಕ್ಕೆ ನಿಮಗೆ ನಾವು ಫೋನ್ ಮಾಡಿದೆ ಸರ್.
ಹ್ಞೂ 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 ಹ್ಞೂ
ನಮ್ಮ ಮಾಡ್ತಿರಲಿಲ್ಲ ಫೋನು. ಅವ್ರು ಬ್ಯಾಂಕ್ ಪರ್ಸೆಂಟೇಜು ಫೈನಾನ್ಸ್ ಪರ್ಸೆಂಟೇಜು ಎಷ್ಟಿದೆ ಅಂತಂದ್ರಲ್ಲ, ಅದಕ್ಕೆ ಅವರು ನಮಗೊಂಥರ ಮಾತಾಡ್ತಾರೆ, ಈಗ ನಿಮ್ಗೊಂಥರ ಮಾತಾಡ್ತಾರೆ ಸರ್ ಅವರು.
ಹ್ಞೂ ಅದೇ ಅದೇ, ಈಗ ಅವ್ರಿಗೆ ಪ್ರೆಷರ್ ಇರುತ್ತೆ, ಅದು ಬಂದಿರ್ತಾರೆ.
ಹಾಂ
ಕಾನೂನು ಪ್ರಕಾರ ಏನಿದೆ ಅವ್ರು ಮಾಡ್ಕೊಳ್ಳಿ, ಒಂದು ಟೈಮ್ ತಗೊಂಡು, ಓಕೆನಾ?
ಹಾಂ ಸರ್, ಸರ್ ಸರಿ ಸರ್.
ಹಾಂ, ಟೈಮ್ ತಗೊಂಡು ಅವ್ರು ಕಳಿಸ್ಕೊಡಿ, ನೆಕ್ಸ್ಟ್ ಅಡ್ಜಸ್ಟ್ ಮಾಡಿ ಕಟ್ಟಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ದುಡ್ಡು ತೊಗೊಂಡಿದ್ದೀವಲ್ವಾ, ಕಟ್ಟಲೇಬೇಕಲ್ವಾ?
ಹೌದು ಹೌದು ಹೌದು.
ಅವರೆಲ್ಲ ಅಕೌಂಟಬಿಲಿಟಿ ಕೊಟ್ಟ ಮೇಲೆ ಸೊ ನಾವು ಅವ್ರು ಕಟ್ಟೋಣ.
ಅಲ್ಲ, ನಾವು ಬರಬೇಡಿ ಅಂತ ಹೇಳಲ್ಲ ಸರ್, ನಾವು ಬರಬೇಡಿ ಅಂತ ಖಂಡಿತವಾಗೂ ಹೇಳಲ್ಲ.
ಹಾಂ ಹಾಂ
ನಾವು ಬಂದು ಬಂದು ಹೋಯ್ತಾರೆ.
ಹ್ಞೂ
ಇವತ್ತು ಆ ಥರ ಮಾತಾಡಿದ್ರಲ್ಲ, ಅದಕ್ಕೆ ಅದರಿಂದ ನಿಮ್ಗೆ ಫೋನ್ ಮಾಡಿದ್ದು ನಾವು.
ಸರಿ. ಹ್ಞೂ ಆಯಿತು, ಅವ್ರಿಗೊಂದು ಎಕ್ಸ್ಕ್ಯೂಸ್ ಕೊಟ್ಟು ನೀವು ಒಂದು ಟೈಮ್ ತಗೊಳ್ಳಿ ಸರ್. ತುಂಬ ಹಿಂಸೆ ಮಾಡಿ ಮನೆ ತನೇ ಬಂದು ಕೂತ್ಕೊಂಡ್ರೆ ಒಂದು ವಿಡಿಯೋ ಅಥವಾ ಒಂದು ಫೋಟೋ ಮಾಡಿಕೊಡಿ.
ಹಾಂ ಅಷ್ಟೇ ಸರ್.
ಬಟ್ ಅವ್ರು ಹಂಗಲ್ಲ ಅಂತ ಅನ್ಕೊಳ್ತೀನಿ, ಆ ಥರ ಎಲ್ಲ ಇಲ್ಲ ಅನ್ಕೋತೀನಿ.
ಹಾಂ,
ಆ ಥರ ಆದರೆ ನಂಗೊಂದು ಕಳಿಸಿ, ಸರಿನಾ?
ಆ ಥರ ಏನಾರು ಗಲಾಟೆ ಮಾಡಿದ್ರೆ ಇಲ್ಲ, ಗಲಾಟೆ ಏನು ಮಾಡ್ತಾ ಇಲ್ಲ ಸರ್.
ಗಲಾಟೆ ಮಾಡಿದ್ರೆ ಕಳಿಸಿ. ಹಾಂ ಆಯಿತು.
ಅವ್ರ ಮನೆಯಿಂದ ಬರ್ತಾರೆ, ಬಂದಾಗೆ ಸುಮ್ಮನೆ ಯಾರೋ ಕಟ್ತಾರೆ, ಅವ್ರು ಕಟ್ಕೊಂಡು ಹೋಗ್ಬೇಕು ಸರ್.
ಹಾಂ
ಈಗ ನಮಗೂ ಎಲ್ಲ ಥರದಲ್ಲೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್. ಒಂದು ಒಂದು ಎರಡಲ್ಲ, ಅವರೂ ನೀವು ಹೇಳ್ದಂಗೆ ಒಂದು ಅಟ್ಲೀಸ್ಟ್ ಹಿಂಗೆಲ್ಲ ಹಿಂಗೆ ನೋಡಿ ಕೊಡೋ ಅನ್ನೋ ಒಂದು ಪರಿಜ್ಞಾನನೂ ಅವ್ರಿಗೂ ಫೈನಾನ್ಸ್ ಅವ್ರಿಗೂ ಇಲ್ಲ.
ಅದೇ ಅದೇ. ಹ್ಞೂ ಹ್ಞೂ ಇಲ್ಲ ಇಲ್ಲ, ಸುಮ್ಮನೆ ಕೊಟ್ಬಿಡೋದು 2 ಲಕ್ಷ 3 ಲಕ್ಷ.
ಆ ಥರ ನೀವು ಹೇಳ್ದಂಗೆ ಈ ಥರ ಟಾರ್ಚರು ಜಾಸ್ತಿ ಆಗ್ಬಿಟ್ಟಿದೆ ಸರ್ ನಮಗೂ.
ಹಾಂ
ನಾವು ದೇವಸ್ಥಾನ ಪೂಜಾರಿ, ಹಾಂ, ಅದರಿಂದ ಸ್ವಲ್ಪ ಇದಾಗಿದೆ.
ಹೌದು ಹೌದು. ಹಾಂ ಹಾಂ ಇರಲಿ ಯಜಮಾನ್ರೆ, ಆಯಿತು.
ನಾವು 3 ತಿಂಗಳು ಟೈಮ್ ಕೇಳಿದ್ದೀವಿ ಸರ್ ನಾವು.
ಅವ್ರಿಗೊಂದು ಚೂರು ಆಯಿತು.
ಈಗ 17ನೇ ತಾರೀಕು, 7ನೇ ತಾರೀಕು, 8ನೇ 17ನೇ ತಾರೀಕು ಏನೋ ಒಂದು ಬಜೆಟ್ ಇದೆಯಲ್ಲ ಸರ್, ಅದು ಮುಗಿಸ್ಕೊಂಡು ಬೇಕಾದರೆ ಒಂದು ಅದರಿಂದ 1-1.5 ತಿಂಗಳು ಮಾಡ್ಕೊಂಡು ಅವ್ರದ್ದು ಅಮೌಂಟ್ ಏನಿದೆ, ನಾವು 1,000ನ 1,500ನ ಎಷ್ಟಿದೆ ಅಷ್ಟು ಕಟ್ಕೊ ಹೋಗಿ, ನಿಮ್ಮ ಫೈನಾನ್ಸ್ ನಮ್ಗೆ ಬೇಡ ಅಂತಲೇ
ಹಾಂ ಹಾಂ ಹ್ಞೂ ಎಷ್ಟು ಕಟ್ತಾ ಇದ್ದೀರಾ ತಿಂಗಳಿಗೆ ನೀವು?
ಏನು 1,000-1,500 ರೂಪಾಯಿ ಕಟ್ಕೊಬೋದು ಸರ್.
ಹಾಂ ಆಯಿತು, ನೋಡಿ ಅಡ್ಜಸ್ಟ್ ಮಾಡಿ ಕಟ್ಬಿಡಿ ನೆಕ್ಸ್ಟ್.
ಇಲ್ಲ, ಒಪ್ಕೋತಾರೆ ಅವರು, ಕಟ್ಟಿ ಅಂತಾರೆ, ಈಗಲೂ ಕಟ್ಟಿ ಅಂತಾರೆ, ಅಷ್ಟನ್ನೇ ಕಟ್ಕೋತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದರೆ ಅಷ್ಟು ಕಟ್ಟೋ ಪರಿಸ್ಥಿತಿಲಿ ಇಲ್ಲ ಸರ್ ನಾವು.
ಅದೇ ಗೊತ್ತಾಯಿತು ಗೊತ್ತಾಯಿತು.
ನಾವು ತುಂಬ ಬಡವರು ಸರ್.
ಸಮ್ಟೈಮ್ಸ್ ಹ್ಞೂ ಹ್ಞೂ ಹ್ಞೂ
ಹಾಂ, ಆದಾಯ ಏನೂ ಇಲ್ಲ.
ಅದಕ್ಕೆ ನಾವು ಹೇಳ್ತಾ ಇದೀವಿ ಅವ್ರಿಗೆ, ಅವರು ಮ್ಯಾನೇಜರ್ ಸರ್ ಮೊದಲೆಲ್ಲ ರೆಸ್ಪೆಕ್ಟ್ ಇಂದಾನೆ ಚೆನ್ನಾಗಿ ಇಲ್ಲಿ ಎಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ರು. ಇವತ್ತು ಆ ತರ ಅಂತಂದ್ರಲ್ಲ, ಫೈನಾನ್ಸ್ ಒಂಥರ, ಬ್ಯಾಂಕ್ ಈ ತರ ಅಂತಂದ್ರಲ್ಲ, ಅದರಿಂದ ನಿಮ್ಗೆ ನಾವು ಫೋನ್ ಮಾಡಿದ್ ಸರ್. ನಿಮ್ಗೆ ನಾವು ಫೋನ್ ಮಾಡಲ್ಲ ಹಂಗೆಲ್ಲ.
ಇಲ್ಲ ಇಲ್ಲ, ಗೊತ್ತಲ್ಲ, ಎಲ್ಲರೂ ಮಾಡ್ಬೋದು ನಮ್ಗೆ, ನಾವು ಮಾಧ್ಯಮದಲ್ಲಿ ಎಲ್ಲರೂ ಮಾಡ್ಬೋದು.
ಓಕೆ ಸರ್. ಅಲ್ಲ, ಆ ಥರ ಗಲಾಟೆ ಮಾಡಿದ್ರೆ ನಾವು ವಿಡಿಯೋ ಮಾಡ್ತಿದ್ದೆ. ಇಲ್ಲ, ಗಲಾಟೆ ಬೇರೆಯವ್ರ ತರ ಗಲಾಟೆ ಮಾಡೋರಲ್ಲ ಸರ್.
ಆಯ್ತು, ಸರಿ, ಮಾತಾಡ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ಬಿಡಿ.
ಕೇಳ್ತಾರೆ, ಹಾಂ ಸರ್,
ಒಂದು ಟೈಮ್ ತಗೊಳ್ಳಿ. ಅವರು ಪಾಪ ಒಳ್ಳೆ ಮನುಷ್ಯರ ತರ ಕಾಣಿಸುತ್ತೆ.
ಕೇಳ್ಕೊಂಡು ಹೋಯ್ತು. Okay okay okay, thank you.